ಹಾಯ್, ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋಂಥ ಪ್ರಾಪರ್ಟಿ ನಾಲ್ಕು ಎಕರೆ ಅರೇಬಿಕಾ ಮತ್ತು ರೊಬಸ್ಟಾ ಪ್ಲಾಂಟೇಷನ್. ಈ ಪ್ರಾಪರ್ಟಿಗೆ ಕುಶಾಲನಗರ ಟು ಶನಿವಾರಸಂತೆ ಸ್ಟೇಟ್ ಹೈವೇ ಏನಿದೆ, ಆ ಸ್ಟೇಟ್ ಹೈವೇಯಿಂದ ಜಸ್ಟ್ ಟೂ ಕಿಲೋಮೀಟ್ರ್ ಆಗುತ್ತೆ. ಮತ್ತು ತಾರ್ ರೋಡಿಂದ ಹಂಡ್ರೆಡ್ ಮೀಟ್ರು ಈ ಥರ ಮಡ್ ರೋಡ್ ಸಿಗುತ್ತೆ. ಇದು ಪ್ರಾಪರ್ಟಿ ಎಂಟ್ರೆನ್ಸ್ ಬರುತ್ತೆ. ಈ ತೋಟ ಹೊಸ ಪ್ಲಾಂಟೇಷನ್ ಆಗಿದೆ. ಅಂತಂದರೆ ಒಂದು ಐದರಿಂದ ಆರು ವರ್ಷದ ಗಿಡಗಳೆಲ್ಲ ಅರೇಬಿಕಾ ಮತ್ತು ರೊಬಸ್ಟಾ ಮಿಕ್ಸ್ ಇದೆ. ಹಾಗೆ ಮಧ್ಯೆ ಮಧ್ಯ ಅಡಿಕೆ ಕೂಡ ಇದೆ. ಇನ್ನೊಂದು ಎರಡು ವರ್ಷ ಹೋದರೆ ಒಳ್ಳೆ ಇನ್ಕಮ್ ಬರುತ್ತೆ. ಇವಾಗಲೂ ಆಲ್ರೆಡಿ ಇನ್ಕಮ್ ಬರ್ತಿದೆ, ನೋಡ್ಬೋದು ನೀವು. ಕಾಫಿ ಫಸಲು ತುಂಬ ಚೆನ್ನಾಗಿದೆ ಮತ್ತು ಪೆಪ್ಪರ್ ಕೂಡ ತುಂಬ ಚೆನ್ನಾಗಿದೆ. ಈ ಪ್ರಾಪರ್ಟಿ Total boundary ಬಂದುಬಿಟ್ಟು ಆರು ಎಕರೆ ಇದೆ. ಸೊ ರೆಕಾರ್ಡ್ ಇರೋ ಅಂಥದ್ದು ನಾಲ್ಕು ಎಕರೆಗೆ. ಇಲ್ಲಿ ಒಂದು ಗೋಡನ್ ಕೂಡ ಇದೆ, ಅದರ ಜೊತೆಗೆ ಒಂದು ಚಿಕ್ಕದಾಗಿರೋ ಮನೆ ಕೂಡ ಇದೆ. ಈ ತೋಟಕ್ಕೆ ನೀರಿನ ವ್ಯವಸ್ಥೆ ಅಂತಂದರೆ ಒಂದು ಬೋರ್ವೆಲ್ ಇದೆ. ಬೋರ್ವೆಲ್ಲಲ್ಲಿ ನೀರು ಕೂಡ ಚೆನ್ನಾಗಿದೆ, ಒಂದು ಮೂರರಿಂದ ನಾಲ್ಕು ಇಂಚು ನೀರಿದೆ. ಹಾಗಾಗಿ ಈ ತೋಟನ ಮೇಂಟೈನ್ ಮಾಡ್ಬೋದು ಆ ನೀರಲ್ಲಿ. ಈ ಜಾಗ ಒಂದು ಸೇಫ್ಟಿ ಜಾಗ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಈ ಜಾಗದ ಅಕ್ಕಪಕ್ಕ ಎಲ್ಲ ಮನೆಗಳಿದೆ. ಹಾಗೆ ಈ ಪ್ರಾಪರ್ಟಿ ಒಂದು ಊರಿಗೆ ಹತ್ತಿರ ಆಗಿರೋವಂಥ ಪ್ರಾಪರ್ಟಿ ಇದು. ಮತ್ತು ಈ ಜಾಗದಲ್ಲಿ ಪ್ಯೂರ್ Black soil ಬರುತ್ತೆ. ಮತ್ತು ಸಪ್ರೇಟಾಗಿ ಒಂದು ನೂರು ಗಿಡಗಳು ಅಡಿಕೆ ಹಾಕಿದ್ದಾರೆ. ಒಂದೆರಡು ವರ್ಷ ಆಗಿದೆ, ಅವು ಕೂಡ ತುಂಬ ಚೆನ್ನಾಗಿದೆ. ಈ ಪ್ರಾಪರ್ಟಿಲಿ ಬೆನಿಫಿಟ್ ಏನಂತಂದರೆ ಎರಡು ಎಕರೆ ಎಕ್ಸಸ್ ಆಗಿ ಸಿಗ್ತಾಯಿದೆ. ಸೊ ಆ ಎರಡು ಎಕರೆನೂ ಕೂಡ ತೋಟ ಮಾಡಿದ್ದಾರೆ. ಟೋಟಲ್ ಆರು ಎಕರೆ ಕಾಫಿ ತೋಟ ಇದೆ. ಈ ಪ್ರಾಪರ್ಟಿ ಲೊಕೇಶನ್ ಬರೋದು ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕು ಶನಿವಾರಸಂತೆ ಹೋಬಳಿ ಬರುತ್ತೆ. ಈ ಪ್ರಾಪರ್ಟಿಗೆ ನಿಯರ್ ಬೈ ಟೌನ್ ಅಂತಂದರೆ ಆಲೂರು ಸಿದ್ದಾಪುರ ಅಂತ ಒಂದು ಟೌನ್ ಬರುತ್ತೆ. ಅಲ್ಲಿಂದ ಜಸ್ಟ್ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಶನಿವಾರಸಂತೆ ಟೌನಿಂದ ಒಂದು ಸೆವೆನ್ ಟು ಏಯ್ಟ್ ಕಿಲೋಮೀಟ್ರ್ ಆಗುತ್ತೆ. ಮತ್ತು ಬ್ಯಾಂಗ್ಳೂರು ಟು ಶನಿವಾರಸಂತೆ ಹೈವೇಯಿಂದ ಸಿಕ್ಸ್ ಕಿಲೋಮೀಟ್ರ್ ಆಗುತ್ತೆ. ಈ ಪ್ರಾಪರ್ಟಿಗೆ ಸೆಲ್ಲರ್ ಪ್ರೈಸು ಎಕರೆಗೆ ಇಪ್ಪತ್ತೊಂಬತ್ತು ಲಕ್ಷ ಹೇಳ್ತಾ ಇದ್ದಾರೆ. ಈ ಪ್ರಾಪರ್ಟಿ ನಿಮಗೇನಾದರೂ ಇಷ್ಟ ಆಗಿದರೆ ಅಥವಾ ಈ ಪ್ರಾಪರ್ಟಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಇದೆ, ಕಾಲ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.